ಗಂಡಸರಿಗೆ ಗೊತ್ತಿರದ ಹೆಂಗಸರ ಕೆಲವು ಗುಟ್ಟುಗಳು. ಒಂದು, ಹೆಂಗಸರು ಅಷ್ಟು ಸುಲಭವಾಗಿ ಯಾರನ್ನೂ ಕೂಡ ಮನಸಾರೆ ಪ್ರೀತಿಸುವುದಿಲ್ಲ. ಒಂದು ಒಳ್ಳೆಯ ಹಾಗೆ ಪ್ರೀತಿಸಿದರೂ ಕೂಡ ಆಕೆ ನಿಮ್ಮನ್ನು ಅಷ್ಟು ಸುಲಭವಾಗಿ ಬಿಟ್ಟುಕೊಡುವುದಿಲ್ಲ. ಎರಡು, ಹೆಂಗಸರು ತುಂಬಾ ದುಃಖದಲ್ಲಿ ಇದ್ದಾಗ ಕಣ್ಣೀರು ಸುರಿಸಲು ಬಯಸುತ್ತಾರೆ ಅಥವಾ ತನ್ನ ಪ್ರಿಯತಮನ ಹೆಗಲ ಮೇಲೆ ತಲೆ ಇಟ್ಟು ಅಳಬೇಕೆಂದು ಬಯಸುತ್ತಾರೆ. ಮೂರು, ಹೆಂಗಸರು ಎಲ್ಲದಕ್ಕಿಂತ ಹೆಚ್ಚು ಅವರ ಕುಟುಂಬಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತಾರೆ. ನಾಲ್ಕು, ದುಃಖವಾದಾಗ ಅವಳಿಗೆ ಒಂಟಿತನವಲ್ಲ, ಬದಲಿಗೆ ಯಾರಾದರೂ ಸಂತೈಸಬೇಕೆಂದು ಬಯಸುತ್ತಾಳೆ. ಐದು, ಅವರು ಯಾರು ಅವಳನ್ನು ಇಗ್ನೋರ್ ಮಾಡುತ್ತಾರೆ ಅವರ ಮೇಲೆ ಹೆಚ್ಚು ಆಸಕ್ತಿ ಹೊಂದಿರುತ್ತಾಳೆ. ಆರು, ಅವರು ಅವರಿಗಿಂತ ಬೇರೆ ಹೆಂಗಸರು ಚಂದವಾಗಿ ಕಾಣುವುದನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಏಳು, ಹೆಚ್ಚು ತಾಳ್ಮೆಯನ್ನು ಹೊಂದಿರುವ ಹೆಂಗಸು ಎಂದಿಗೂ ಹಣಕ್ಕಾಗಿ ಒಬ್ಬ ಹುಡುಗನನ್ನು ಪ್ರೀತಿಸುವುದಿಲ್ಲ, ಹಾಗೆ ಒಂದು ವೇಳೆ ಪ್ರೀತಿಸಿದರೆ ಅದು ನಿಜವಾದ ಪ್ರೀತಿನೇ ಅಲ್ಲ. ಎಂಟು, ಹುಡುಗಿಯರು ಪ್ರೀತಿಯ ವಿಷಯದಲ್ಲಿ ಅವರ ಸ್ನೇಹಿತರ ಅಭಿಪ್ರಾಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತಾರೆ. ಒಂಬತ್ತು, ಮಹಿಳೆಯು ನೀವು ಹೇಳುವ ನಿಮ್ಮ ಕೆಲವು ಸಣ್ಣ ಜೋಕ್ಸ್ಗಳಿಗೆ ನಗುತ್ತಾಳೆ ಎಂದರೆ ಅವಳಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ ಎಂದರ್ಥ. ಹತ್ತು, ಹುಡುಗಿಯರು ಹುಡುಗರಕ್ಕಿಂತ ಹೆಚ್ಚಾಗಿ ಮಾತನಾಡುತ್ತಾರೆ. ಹನ್ನೊಂದು, ಒಬ್ಬ ಹೆಂಗಸು ಬೇರೆ ಹೆಂಗಸಿನ ಜೊತೆ ಅಷ್ಟು ಸುಲಭವಾಗಿ ಗೆಳೆತನ ಬೆಳೆಸುವುದಿಲ್ಲ. ಹನ್ನೆರಡು, ಒಂದು ರಿಸರ್ಚ್ ಪ್ರಕಾರ ಹೆಂಗಸರೇ ಹೆಂಗಸರ ಶತ್ರು ಆಗಿರುತ್ತಾರೆ. ಹದಿಮೂರು, ಹೆಂಗಸರು ತುಂಬಾ ಬಟ್ಟೆಗಳಿದ್ದರೂ ಸಹ ನನ್ನ ಹತ್ತಿರ ಹಾಕಿಕೊಳ್ಳಲು ಬಟ್ಟೆ ಇಲ್ಲವೆಂದು ಕೊರಗುತ್ತಾರೆ. ಹುಡುಗಿಯರು ಅವರ ಮುಂದೆ ಬೇರೆ ಹುಡುಗಿಯನ್ನು ಹೊಗಳಿದರೆ ಇಷ್ಟಪಡುವುದಿಲ್ಲ. ಹದಿನಾಲ್ಕು, ಒಬ್ಬ ಮಹಿಳೆ ನಿಮಗೆ ನಿಜ ಹೇಳಿ ಎಂದು ಕೇಳಿದರೆ ಅವಳಿಗೆ ಆಗಲೇ ವಿಷಯ ತಿಳಿದಿದೆ ಎಂದರ್ಥ. ಹದಿನೈದು, ಹೆಂಗಸರು ಶಾಪಿಂಗ್ ಮಾಡುವಾಗ ಹುಡುಗರಿಗಿಂತ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತಾರೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.